ಎಲ್ಲರಿಗೂ ನಮಸ್ಕಾರ, ಹಲೋ ಎವ್ರಿವನ್. ಎಲ್ಲರೂ ತುಂಬಾನೇ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಅಫ್ಕೋರ್ಸ್ ಇದ್ದೇ ಇರ್ತೀರಾ. ಇವತ್ತು ನಾನೊಂದು ಇಂಟ್ರೆಸ್ಟಿಂಗ್ ಆಗಿರೋ ರಾ ಮೆಷಿನ್ ಎಕ್ಸ್ಪೀರಿಯನ್ಸ್ ಮಾಡಕ್ ಹೋಗ್ತಾ ಇದ್ದೀನಿ. ಅಲ್ಲಿಂದ ಇನ್ನೊಂದು ಯಾವುದೋ ಇಂಟ್ರೆಸ್ಟಿಂಗ್ ಆಗಿರೋ ಇವೆಂಟ್ ಕೂಡ ಹೋಗ್ತಾ ಇದ್ದೀನಿ. ಆ ಗಾಡಿ ಯಾವುದು, ನಾನು ಹೋಗ್ತಿರೋ ಇವೆಂಟ್ ಯಾವುದು ಅಂತ ಇನ್ನೊಂದು ಕೆಲವೇ ಕ್ಷಣಗಳಲ್ಲಿ ನಿಮ್ಮ ಮುಂದೆ ತಗೊಂಡ್ಬರ್ತಾ ಇದ್ದೀನಿ. ಸೊ ಆ ಗಾಡಿ ಫುಲ್ ರಾ ಗಾಡಿ, ಎಲೆಕ್ಟ್ರಾನಿಕ್ಸ್ ಏನೂ ಇಲ್ಲ, ಇನ್ಕ್ಲೂಡಿಂಗ್ ABS. Legendary ಗಾಡಿ, ಒಂದ್ ಕಾಲದಲ್ಲಿ ಎಲ್ಲರ ಫೇವ್ರೆಟ್ ಗಾಡಿ ಅಂತ ಹೇಳ್ಬೋದು. ಆ ಗಾಡಿ ಚೆಕ್ ಮಾಡ್ತಾ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ಇವೆಂಟ್ ಕೂಡ ಹೋಗ್ತಾ ಇದ್ದೀನಿ. ಸೊ ಆ ಗಾಡಿ ಯಾವುದು, ಆ ಇವೆಂಟ್ ಯಾವುದು ಅಂತ ನಾನ್ ನಿಮ್ ಮುಂದೆ ತಗೊಂಡ್ಬರ್ತೀನಿ. ಅಲ್ಲಿ ತನಕ ನಮ್ಮ ಕುದುರೆ ಸ್ವಲ್ಪ ಚಚ್ಚನ ಬನ್ನಿ.
A few moments later.
So ಇವತ್ತು ನಾನು ಓಡಿಸ್ತಿರೋ ಗಾಡಿ ಬಂದ್ಬಿಟ್ಟು Suzuki Hayabusa Gen 1. First question, seat height ನಂಗೆ ಸೂಟ್ ಆಗುತ್ತಾ ಆಗಲ್ವಾ? ನನ್ನ ಹೈಟ್ ಬಂದ್ಬಿಟ್ಟು ಆಲ್ಮೋಸ್ಟ್ 5'6". ಬೂಟ್ಸ್ ಹಾಕೊಂಡು I am able to flat foot. ಈ ಕಡೆನೂ ಕಾಲು ಫುಲ್ ಫ್ಲ್ಯಾಟು, ಈ ಕಡೆನೂ ಫ್ಲ್ಯಾಟು. ಸೊ ಆರಾಮಾಗಿ ಫ್ಲ್ಯಾಟ್ ಫುಟ್ ಮಾಡ್ಬೋದು, ನೋ ಇಶ್ಯೂಸ್. ಸೊ ಹಳೆ ಜನ್ ಬೂಸಲ್ಲಿ ರೈಡಿಂಗ್ ಸ್ಟ್ಯಾಂಡ್ ಸ್ವಲ್ಪ ಅಗ್ರೆಸಿವ್ ಆಗಿದೆ. ಹ್ಯಾಂಡಲ್ ಬಾರ್ಸ್ ನೋಡ್ಬೋದು ನೀವು, ಮುಂದೆಗಡೆ ಇದೆ. ವೆರಾಸ್ ಇವಾಗ ಬರ್ತಿರೋ ಬೂಸಲ್ಲಿ ಬಂದ್ಬಿಟ್ಟು ಹ್ಯಾಂಡಲ್ ಬಾರ್ಸ್ ಒಂದು ಸ್ವಲ್ಪ ಮೇಲೆ ಎತ್ತಿದ್ದಾರೆ, ಅಬೌಟ್ 5 mm ಸಮಥಿಂಗ್. ಸೊ ಅದರಿಂದಾಗಿ ನಿಮ್ಗೆ ಓಡಿಸ್ಬೇಕಾದಾಗ ತುಂಬ ಅಗ್ರೆಸಿವ್ ಆಗಿ ಏನು ಅನ್ಸಲ್ಲ, ಬ್ಯಾಕಿಗೆ ಪ್ರೆಷರ್ ಬೀಳಲ್ಲ, ಸ್ವಲ್ಪ ಆರಾಮಾಗಿರುತ್ತೆ. ಒಂದು ಮಾತ್ರ ಗಮನ ಕೊಡಬೇಕು, ಬೂಸಾಗಿ ಮಾತ್ರ ಸರಿಯಾಗಿ ವೆಯ್ಟ್ ಫೀಲ್ ಆಗುತ್ತೆ. ನೀವು ಸೈಡ್ ಸ್ಟ್ಯಾಂಡಿಂದ ಗಾಡಿನ ಈ ಕಡೆ ಎತ್ತಬೇಕಾದಾಗ್ಲೇ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ ನಿಮಗೆ ಇಷ್ಟು ವೆಯ್ಟ್ ಇದೆ ಗಾಡಿಯಲ್ಲಿ ಅಂತ. Okay, time to get the beast rolling. ಆಹಾ, ಒಳಗಡೆ ಒಂಥರ ಭಯ ಆಗ್ತಾ ಇದೆ, ಒಂಥರ ಖುಷಿ ಆಗ್ತಾ ಇದೆ. ಹೆಂಗೆ ಎಕ್ಸ್ಪ್ಲೇನ್ ಮಾಡಬೇಕು ನಂಗಂತೂ ಗೊತ್ತಾಗ್ತಾ ಇಲ್ಲ. ನೋಡೋಣ ಈ ಬೀಸ್ಟ್ನ ಹೆಂಗೆ ಟೇಮ್ ಮಾಡೋಕ್ಕಾಗತ್ತೆ ನನಗೆ ಅಂತ. Let's get it started. ಓ, ಏನ್ ಗುರು ಪವರ್ ಹಿಂಗೆ ಎಳಿತಾ ಇದೆ ಗಾಡಿದು, ಕ್ರೇಜಿ. ಓ ಸೈಕೋ.
ಯಪ್ಪ, ಫಸ್ಟ್ ಗೇರ್ ಎಲ್ಲ 140 ಆಗುತ್ತಲ್ಲ ಗುರು. My God, psych performance, monster of hands. Oh my God! Ninja 1000 ಹೋಗ್ತಾ ಇದೆ. ಬೂಸಾಲ ಹೊಡಿಯೋಣ ಅಂತೀರಾ? ರೋಡೆಲ್ಲ ಬಂದರು. My God, wow, what an amazing machine! Crazy cornering ಅಂತೂ ಸ್ಮೂತ್ ಆಗಿ ಮಾಡ್ಬೋದು ತಗೊಳ್ಳಿ. ನನ್ಗೇನೋ ಕಷ್ಟ ಆಗ್ಬೋದು ಕಂಟ್ರೋಲ್ ಮಾಡೋಕೆ ಅನ್ಕೊಂಡೆ. ಇನಿಷಿಯಲಿ ಥ್ರಾಟಲ್ ಕೊಡ್ಬೇಕಾದಾಗ ಸ್ವಲ್ಪ ಪಂಚುವರ್ ಆಗಿತ್ತು, ಆಮೇಲೆ ಆಮೇಲೆ ಯೂಸ್ ಆಗೋಯ್ತು ತಗೊಳ್ಳಿ. ವಾವ್, ಏನ್ ಸೀನಿಕ್ ಆಗಿದೆ ವ್ಯೂ ಮಾತ್ರ. ಈ ತರ ವ್ಯೂ ವಿತ್ ಈ ತರ ಮಷೀನ್, ಯಪ್ಪ, god level feels seriously. ಲೈಫಲ್ಲಿ ಬೂಸಾ ಓಡಿಸೋ ಫೀಲಿಂಗು ಇನ್ನೊಂದ್ಸಲಿ ಬರುತ್ತಾ ಬರುತ್ತಾ ಅಂತಿದ್ದೆ. ಬಟ್ ಫಸ್ಟ್ ಜನರೇಷನ್ ಬೂಸಾನ ಈ ರೇಂಜ್ ಅಲ್ಲಿ ಫೀಲ್ ಕೊಡ್ತಿದೆ ಅಂದ್ರೆ ಖುಷಿ ಆಗುತ್ತೆ. ಹಾ, ನಡೀರಿ ಬ್ರೋ, ಹೋಗಿ. ಕೋಟೇಶ್ವರಕ್ಕೆ ನಾವು ಈಗ ಬಂದಿದ್ದೇವೆ. Busa gang, there you go. This is the Busa gang. Wow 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 wow, oh oh oh. CBR 650, Busa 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 Busa, crazy.
Oh my God! Wow!
ಅಷ್ಟೇ.